Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಚಿಕನ್ ಸಾರು ಮಾಡಿದ್ದೆ, ಅದಕ್ಕಾಗಿ ಡಿನ್ನರ್ಗೆ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಈ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ಇದಕ್ಕೆ ಕೇರಳದಲ್ಲಿ ಪೊರಿಚ ಪತ್ತಿರ್ ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ಹೇಗೆ ಹೆಸರು ಹೇಳೋದಂತ ಗೊತ್ತಾಗಲಿಲ್ಲ. ಸೊ ಹೆಸರು ಯಾಕೆ, ತಿನ್ನಲಿಕ್ಕೆ ಚೆನ್ನಾಗಿದ್ದರೆ ಸಾಕು. ಸೊ ಇದನ್ನು ಯಾವ ಥರ ಹೇಗೆ ಮಾಡೋದಂತ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೇನೆ. ಬನ್ನಿ ಗೈಸ್, ಹೇಗೆ ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿದೆ, ನೀವು ಕೂಡ ಟ್ರೈ ಮಾಡಿ. ಡಿನ್ನರಿಗೋ ಬ್ರೇಕ್ಫಾಸ್ಟಿಗೋ ಅಥವಾ ಸ್ನ್ಯಾಕಾಗಿ ಯಾವ ಥರ ಬೇಕಾದರೂ ಇದನ್ನು ತಿನ್ಬೋದು. ಸೊ ಇವಾಗ ಇದಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ಹೇಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು 1 ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ತೆಂಗಿನಕಾಯಿ ತುರಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೇನೆ. ಇವಾಗ ನಾನು 3 ಅಥವಾ 4 ಹಸಿಮೆಣಸಿನಕಾಯಿ ಹಾಕಿ, ಹಾಗೆ 4 ಗಾರ್ಲಿಕನ್ನು ಹಾಕಿ, ಒಂದು ಆನಿಯನ್ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಹಾಕಿ, ಸ್ವಲ್ಪ ನೀರೇನು ಹಾಕಬೇಡಿ, ಕ್ರಷ್ ಥರ ಮಾಡಿಡಿ. ಇವಾಗ ಇದು ಕರೆಕ್ಟಾಗಿ ಕ್ರಷ್ ಆಗಲಿಲ್ಲ, ಸೊ ಇನ್ನೊಂದು ಸಲ ಮಾಡ್ತಾ ಇದ್ದೇನೆ ನಾನು. ಸಣ್ಣ ಜಾರಲ್ಲಿ ಆದರೆ ಬೇಗ ಆಗ್ತದೆ, ನಾನು ದೊಡ್ಡ ಜಾರಲ್ಲಿ ಹಾಕಿದ್ದೀನಿ. ಇದನ್ನು ಇವಾಗ ನಾನು ಒಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ತುಂಬ ತುಂಬ ಪೇಸ್ಟ್ ಥರ ಬೇಡ, ಕ್ರಷ್ ಸ್ವಲ್ಪ ಉಡಿ ಉಡಿ ಥರ ಇರಬೇಕು, ಅದರಲ್ಲಿ ತಿನ್ನಲಿಕ್ಕೆ ಸಿಗಬೇಕು ಹಾಗೆ. ಆದ ನಂತರ ಅದೇ ಜಾರಿಗೆ ನಾನು ತೆಂಗಿನಕಾಯಿ ತುರಿ ಉಂಟಲ್ವ, ಅದನ್ನು ಹಾಕಿ ಕೂಡ ಕ್ರಷ್ ಥರ ಮಾಡ್ತೀನಿ. ಕ್ರಷ್ ಸ್ವಲ್ಪ ಉಡಿ ಮಾಡಿದರೆ ಆಯಿತು, ನೀರು ಹಾಕಬೇಡಿ. ಇದನ್ನು ಕೂಡ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡೋಣ. ಮತ್ತು ಅದರಲ್ಲಿ ಗಂಟು ಗಂಟು ದೊಡ್ಡದಾಗಿದ್ದರೆ ಅದನ್ನು ನಾವು ತೆಗಿಬೇಕು, ಅದು ಇಲ್ಲಾಂದರೆ ನಮಗೆ ಹಿಟ್ಟಿಗೆ ಸಿಕ್ಕಿದರೆ ಅದು ಚೆಂದ ಆಗಲ್ಲ. ಇವಾಗ ನಾನಿಲ್ಲಿ ನೈಸಿದ್ದು ಪತ್ತಿರ ಹುಡಿ ಉಂಟಲ್ವ, ಪತ್ತಲ್ಲಿ ಮಾಡ್ತೀವಲ್ವ, ಅದರ ಅಕ್ಕಿ ಹಿಟ್ಟನ್ನು ನಾನು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಪುಟ್ಟು ಪೌಡರ್ ಕೂಡ ಬೇಕು. ಪುಟ್ಟು ಪೌಡ್ರ್ ಹಾಕಿದರೆ ನಮಗೆ ಸಾಫ್ಟಾಗಿ ಸಿಗ್ತದೆ. ಇವಾಗ ಇದು ನಾನು 250 ಕಪ್ ಉಂಟಲ್ವ, ಅದರಲ್ಲಿ ನಾನು 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಅರ್ಧ ಕಪ್ಪಷ್ಟು ಪುಟ್ಟು ಪೌಡರ್ ಉಂಟಲ್ವ, ಅದನ್ನು ಕೂಡ ತಗೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಅದ ನಂತರ ನಾನು ಇಲ್ಲಿ ಒಂದು ಬನಾಲೆಗೆ 1 ಟೇಬಲ್ ಸ್ಪೂನಷ್ಟು ಗೀಯನ್ನು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಬಿಸಿಯಾದ ನಂತರ ನಾವು ಕ್ರಷ್ ಮಾಡಿಟ್ಟ ಹಸಿಮೆಣಸಿನಕಾಯಿದು ಉಂಟಲ್ವ, ಅದನ್ನು ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗುವಷ್ಟು ನಾವು ಇದನ್ನು ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡಿದರೆ ಆಯಿತು. ಇದು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಈ ಥರ ಮಾಡಿ ನೀವು ಮಾಡಿ ನೋಡಿ ಮನೆಯಲ್ಲಿ. ಮತ್ತು ನೈ ಪತ್ತಲ್ಲಿ ಈ ಥರ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಇದು ಡಿಫ್ರೆಂಟ್ ಆಗಿದೆ, ತುಂಬ ಈಸಿನೂ ಇದೆ ಮಾಡಲಿಕ್ಕೆ, ಬೇಗನೂ ಆಗ್ತದೆ. ಆದ ನಂತರ ನಾವಿಲ್ಲಿ ಇದು ಫ್ರೈ ಆಯಿತು. ಸೊ ನಾವಿವಾಗ 2 ಕಪ್ಪಷ್ಟು ನಾವು ಹಿಟ್ಟನ್ನು ತಗೊಂಡಿದ್ದೀವಲ್ವ, ಸೊ ಅದೇ ಮೆಜರಲ್ಲಿ ನಾವು 2 ಕಪ್ಪಷ್ಟೇ ನೀರನ್ನು ಕೂಡ ಇದಕ್ಕೆ ಹಾಕಬೇಕು, ಅದೇ ಕಪ್ಪಲ್ಲಿ, ಸೇಮ್ ಕಪ್ಪಲ್ಲಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಚಂದ ಬಾಯ್ಲ್ ಆದ ನಂತರ ನಾವು ಹಿಟ್ಟನ್ನು ಹಾಕಬೇಕು. ಒಂದು ಕೈಯಲ್ಲಿ ಹಿಟ್ಟನ್ನು ಹಾಕ್ತಾ ಇನ್ನೊಂದು ಕೈಯಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಆಗ್ತದೆ. ಹಾಗಾಗಿ ಸೊ ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೆ ನಾವು ಇನ್ನೊಂದು ಕೈಯಲ್ಲಿ ಕೂಡ ಹಾಕಬೇಕು. ನಿಮಗೆ ಆಗೋದಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಾಕಿದ್ರಾಯಿತು. ಇಷ್ಟು ನೀರು ಕರೆಕ್ಟಾಗಿರ್ತದೆ. ಮತ್ತು ಇದನ್ನು ಚೆಂದ ಮಿಕ್ಸ್ ಮಾಡಿದ ನಂತರ ನಾವು ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಆದ ನಂತರ ನಾವು ಕೌಂಟರ್ ಟಾಪ್ ಉಂಟಲ್ವ, ಅದರಲ್ಲಿ ನಾವು ಹಾಕಿ ನಾವು ಮಿಕ್ಸ್ ಮಾಡಬೇಕು, ಚೆಂದ ಮಿಕ್ಸ್ ಮಾಡಬೇಕು. ಇವಾಗ ಇದು ನೋಡಿ, ಈ ಥರ ಗಟ್ಟಿ ಗಟ್ಟಿ ಉಂಟಲ್ವ, ಈ ಥರನೇ ಹಾಕಬೇಕು. ಇದು ಕರೆಕ್ಟಾಗಿದೆ. ಈ ಥರ ಆಗಿದೆ, ನೀರು ಸಾಕಾಗಲಿಲ್ಲ ಅಂತ ಹೇಳಿ ನೀರು ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಒಂದೊಂದು ಹಿಟ್ಟಿನ ಒಂದು ಹಿಟ್ಟು ಮತ್ತು ನಾವು ಪುಟ್ ಪೌಡರ್ ಹಾಕ್ತೀವಲ್ಲ, ಅದಕ್ಕೆಲ್ಲ ನೀರು ಎಷ್ಟು ಬೇಕಾಗ್ತದೆ ಕ್ವಾಂಟಿಟಿ ನೀವು ನೋಡಿಕೊಂಡು ಹಾಕಬೇಕು. ಇವಾಗ ನಾನು 2 ಕಪ್ ಹಿಟ್ಟಿಗೆ 2 ಕಪ್ಪಷ್ಟು ನೀರನ್ನು ಹಾಕಿದ್ದೇನೆ. ಅದು ಕರೆಕ್ಟಾಗಿ ಬರ್ತದೆ, ಕರೆಕ್ಟಾಗಿ ಬಂದಿದೆ ನನಗೆ. ಸೊ ಇವಾಗ ನೋಡಿದ್ರಲ್ಲ ಗೈಸ್, ಇವಾಗ ಇದಾಯಿತು. ಇವಾಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಚೆಂದ ಮಿಕ್ಸ್ ಮಾಡಿ ತಣ್ಣಗಾಗಲಿ ಬಿಟ್ಟಿದ್ದೇನೆ 10 ನಿಮಿಷ. ಕೈಲಿ ನಮಗೆ ಮಿಕ್ಸ್ ಮಾಡಲಿಕ್ಕೆ ಆಗಬೇಕು, ಹಾಗೆ ಆ ಥರ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಆದ ನಂತರ ಇದಕ್ಕೆ ನಾವು ಕೊಕೊನಟ್ ಕ್ರಷ್ ಮಾಡಿದ್ದಿತ್ತಲ್ವ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೌಂಟರ್ ಟಾಪಲ್ಲಿ ಹಾಕಿ ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ತೀನಿ ಅದೇ ಥರ ನೀವು ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡುವಾಗ ನೀರು ಸಾಕಾಗಲಿಲ್ಲ ಅಂತ ಇದ್ದರೆ ನೀವು ಕೈಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಬೋದು. ಮತ್ತು ಇದಂದರೆ ಕಪ್ಪು ಜೀರಿಗೆ ಬರ್ತದಲ್ವ, ಬ್ಲ್ಯಾಕ್, ಅದು ಬೇಕಿದ್ರೆ ನಿಮಗೆ 1 ಟೇಬಲ್ ಸ್ಪೂನಷ್ಟು, ಒಂಥರ ಚೆಂದ ಕಾಣ್ತದೆ ಅದು ಬೆಂದು ಬರುವಾಗ ಬ್ಲ್ಯಾಕಾಗಿ. ಅದಕ್ಕೆ ಬೇಕಿದ್ದರೆ 1 ಟೇಬಲ್ ಸ್ಪೂನಷ್ಟು ನೀವು ಹಾಕ್ಬೋದು. ತುಂಬ ಗಟ್ಟಿಯಾಗಿ ನಾವು ಮಿಕ್ಸ್ ಮಾಡಬೇಕು, ಇದನ್ನು ಚೆಂದ ಮಿಕ್ಸ್ ಮಾಡಬೇಕು. ಇದು ಮಾಡಲಿಕ್ಕೆ ತುಂಬಾ ಈಸಿ, ನೋಡುವಾಗ ಖಾಲಿ ನಿಮ್ಗೆ ಕಷ್ಟ ಅಂತ ಆಗ್ಬೋದು, ತುಂಬಾ ಈಸಿ, ಹಾಗೆಯೇ ತಿನ್ನಲಿಕ್ಕೂ ಕೂಡ ಟೇಸ್ಟ್ ಇದೆ. ಅದ ನಂತರ ನಾವು ಸ್ವಲ್ಪ ಕೊಂಡ ಟಾಪಿಗೆ ಅದನ್ನು ಎರಡು ಡಿವೈಡ್ ಮಾಡಬೇಕು ಹಿಟ್ಟನ್ನು. ಆದ ನಂತರ ನಾವು ಕೊಂಡ ಟಾಪಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ನಮ್ಮ ರೋಲ್ ಉಂಟಲ್ವ, ಚಪಾತಿ ಎಲ್ಲ ಮಾಡ್ತೀವಿ, ಅದರಲ್ಲಿ ಈ ಥರ ಲಟ್ಟಿಸಬೇಕು. ಇಲ್ಲಾಂದರೆ ಕೈಯಲ್ಲಿ ಕೂಡ ಮಾಡಿದರೆ ಸಾಕು. ಇವಾಗ ಅದನ್ನು ರೌಂಡ್ ಶೇಪಿಗೆ ನಾವು ಕಟ್ ಮಾಡಬೇಕು. ನಿಮ್ಮದು ಡಬ್ಬದ್ದು ಕಂಟೈನರ್ದು ಮುಚ್ಚಳ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಗ್ಲಾಸದ್ದು ಕೂಡ ಹಾಕ್ಬೋದು. ನಾನಿವಾಗ ದಪ್ಪಗೆ ಕೂಡ ಇದು ನೋಡಿ ಸ್ವಲ್ಪ ದಪ್ಪಗೆ ಮಾಡಿದ್ದೇನೆ, ಒಂದು ತೆಳುವಾಗಿ ಮಾಡಿದ್ದೇನೆ. ಟೇಸ್ಟ್ ಒಂದೇ ಥರ ಇರ್ತದೆ. ತೆಳುವಾಗಿ ಮಾಡಿದರೆ ನಾವು ಬೇಗ ಫ್ರೈ ಆಗ್ತದೆ. ಅಂದರೆ ದಪ್ಪಾಗಿ ಮಾಡ್ತೀವಲ್ಲ ನಾವು, ಅದು ತುಂಬ ಲೇಟ್ ಆಗ್ತದೆ ಫ್ರೈ ಆಗುವಾಗ. ಬಟ್ ಇದನ್ನು ಮಾಡೋದಂದರೆ ದಪ್ಪದಲ್ಲೇ ನಾವು ಈ ಥರ ದಪ್ಪ ಇರಬೇಕು. ಹೀಗೆ ನೋಡಿ, ಈ ಥರ ತುಂಬ ಈಸಿ ಕೂಡ ಇದೆ ಇದು ಮಾಡಲಿಕ್ಕೆ, ಆಯ್ತಲ್ವ. ಇವಾಗ ನಮ್ಮದೆಲ್ಲವನ್ನು ನಾನು ಎಲ್ಲ ಹಿಟ್ಟನ್ನು ಈ ಥರ ರೌಂಡಾಗಿ ಶೇಪಲ್ಲಿ ನಾನು ಮಾಡಿ ಇಟ್ಟಿದ್ದೇನೆ. ಇವಾಗ ನಾವು ಇದನ್ನು ಫ್ರೈ ಮಾಡಬೇಕು. ಅದಕ್ಕೆ ನಾನೊಂದು ಬಣಲೆಗೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೇನೆ, ಸನ್ಫ್ಲವರ್ ಆಯಿಲ್. ಅದು ಬಿಸಿ ಆದ ನಂತರ ಮೀಡಿಯಮ್ ಫ್ಲೇಮಲ್ಲಿಟ್ಟ ಇದನ್ನು ನಾವು ಬೇಯಿಸಬೇಕು. ತುಂಬ ಹೈ ಫ್ಲೇಮಲ್ಲಿಟ್ಟರೆ ಅದು ಒಳಗಡೆ ಕುಕ್ ಆಗಲ್ಲ. ಹಾಗೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ಎರಡೂ ಸೈಡ್ ನಾವು ಇದನ್ನು ಫ್ರೈ ಮಾಡಿದರೆ ಆಯಿತು. ಇವಾಗ ನೋಡಿ ಚಂದ ಬ್ರೌನ್ ಕಲರ್ ಕೂಡ ಬಂದಿದೆ. ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಇದು ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ತುಂಬ ಸಾಫ್ಟಾಗಿ ಇರ್ತದೆ. ಇದನ್ನು ನೋಡಿ ಇವಾಗ ಇದು ಫ್ರೈ ಆಗಿ ಬಂತು. ಇವಾಗ ನಾನು ಇದನ್ನು ತೆಗಿತಾ ಇದ್ದೇನೆ. ಬಾಕಿ ಇದ್ದ ರೊಟ್ಟಿ ಉಂಟಲ್ವ, ಅದನ್ನು ಇದೇ ಥರ ನಾವು ಫ್ರೈ ಮಾಡಿದರೆ ಆಯಿತು.
ನೋಡಿದ್ರಲ್ಲ ಗೈಸ್, ಯಾವ ಥರ ನಾನು ಇದನ್ನು ಫ್ರೈ ಮಾಡಿ ಹೇಗೆ ಬಂದಿದೆ ನೋಡಿ. ರೌಂಡ್ ಶೇಪ್, ಅದೇನು ಕಟ್ಟಾಗಲ್ಲ ಹಾಕುವಾಗ. ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಫ್ರೈ ಮಾಡಬೇಕು. ಇದನ್ನು ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಹೊರಗಡೆ ಹಾರ್ಡ್ ಥರ ಕಾಣ್ತದೆ, ಅದರ ಹೊರಗಡೆ ತಿನ್ನುವಾಗ ಸಾಫ್ಟಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿ ಕೂಡ ಆಗಿದೆ. ನಾನು ಇದಕ್ಕೆ ಕೋಳಿ ಸಾರು ಮಾಡಿದ್ದೇನೆ. ಕೋಳಿ ಸಾರಲ್ಲಿ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತದೆ. ಇದಕ್ಕೆ ಮೊಟ್ಟೆ ಸಾರು ಈ ಥರ ಯಾವುದನ್ನು ನಾವು ಮಾಡಬಾರ್ದು. ಇದು ಕೋಳಿ ಸಾರಲ್ಲಿ ತುಂಬ ಚೆನ್ನಾಗಿ ಆಗ್ತದೆ. ಆ್ಯಂಡ್ ಮೊಟ್ಟೆ ಸಾರನ್ನು ನಾವು ಕೋಳಿ ಸಾರು ಥರ ಮಾಡ್ತೀವಲ್ಲ, ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಆಗ್ಬೋದು. ಇವಾಗ ನೋಡಿದ್ರಲ್ಲ ಗೈಸ್, ತುಂಬ ಟೇಸ್ಟಿಯಾಗಿರೋ ಒಂದು ಡಿನ್ನರ್ ನಾನಿಲ್ಲಿ ರೆಡಿ ಮಾಡಿದ್ದೇನೆ. ಇದನ್ನು ನೀವು ಬ್ರೇಕ್ಫಾಸ್ಟ ಅಥವಾ ಡಿನ್ನರಿಗೆ ಅಥವಾ ಸ್ನ್ಯಾಕಾಗಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಸಾರು ಏನು ಬೇಕಾಗಿಲ್ಲ, ಬರೀ ಅದನ್ನೇ ತಿನ್ಬೋದು ರೊಟ್ಟಿಯನ್ನು. ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿಯಾಗಿದೆ. ಅದರ ಕೋಕೋನಟ್ ಫ್ಲೇವರ್, ಹಸಿಮೆಣಸಿನಕಾಯ್ದು ಫ್ಲೇವರೆಲ್ಲ ಬಂದು ತುಂಬ ಚೆನ್ನಾಗಿ ಆಗಿದೆ. ಸೊ ಇವತ್ತನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ, ಮಕ್ಕಳಿಗೂ ದೊಡ್ಡವರಿಗೂ ಸೇಮ್ ಇಷ್ಟ ಆಗ್ತದೆ. ಹಾಗೆ ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿಯಾಗಿ ನಿಮ್ಮ ಮುಂದೆ ಸಿಗುವವರೆಗೂ bye, take care, thank you for watching.